ಆದರೆ ಕೃಷ್ಣ ಹೇಳ್ತಿದ್ದಾನೆ, ಸಾಯುವ ಸಮಯದಲ್ಲಿ ಅಥವಾ ಬದುಕನ್ನು ಮುಗಿಸುವ ಸಮಯದಲ್ಲಿ ಆಸೆಗಳಿರಬಾರ್ದಪ್ಪ. ಒಂದು ವೇಳೆ ಆಸೆಗಳಿದ್ದರೆ ನೀನು ಅಂತರ್ಪಿಶಾಚಿಯಾಗಿ ಇಲ್ಲೇ ಬರ್ತೀಯ ಹೋಗ್ತೀಯ, ಬರ್ತೀಯ ಹೋಗ್ತೀಯ. ಹಾಗಾದರೆ ಸಾವು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಅಯ್ಯೋ ಸಾವು ಬೆಳಿಗ್ಗೆ ಬರುತ್ತೆ ಅಂತ ಗೊತ್ತಾದರೆ, ಹೌದಪ್ಪ ಕೃಷ್ಣ ಹೇಳಿದ್ದಾನೆ ನಾನು ಆಸೆಗಳನ್ನು ಇಟ್ಕೊಳ್ಳಲ್ಲ ಅಂತ ನಾನು ರಾತ್ರಿ ತಯಾರಾಗ್ಬೋದು, ಆಸೆಗಳನ್ನೆಲ್ಲ ಬಿಟ್ಬಿಡ್ಬೋದು. ಆದರೆ ಸಾವು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ನಾವು ಯಾವಾಗಲೂ ಏನೋ ಒಂದು ಆಸೆ ಇಟ್ಕೊಂಡಿರ್ತೀವಿ, ಬಂದುಬಿಡ್ತಪ್ಪ ಸಾವು, ಏನಾಯ್ತೀಗ? ಸಾವು ಇಟ್ಕೊಂಡು ಸತ್ತು, ಹಂಗಾದ್ರೆ ನಾವು ಮತ್ತೆ ಮತ್ತೆ ಬರ್ತಾನೆ ಇರಬೇಕಾ? ಅದಕ್ಕೆ ಹೇಳಿದ್ರು, ಬದುಕಿದ್ದ ಕಾಲದಲ್ಲಿ ನೀನು ಯಾವ ವ್ಯಕ್ತಿತ್ವ ಅಥವಾ ಯಾವ ದೃಷ್ಟಿಕೋನದಲ್ಲಿ ಬದುಕಬೇಕಂದ್ರೆ ಎಲ್ಲದರಲ್ಲೂ ಭಾಗಿಯಾಗಬೇಕು. ಸಂಜೆನೇ ನನ್ನ ಸಾವಿದೆ ಅಂದುಕೊಂಡೇ ಬದುಕಬೇಕು. ಮರಳಲ್ಲಿ ಮನೆ ಕಟ್ಟಿದ್ದೀವಿ, ಕತ್ತಲಾಯಿತು, ನಮ್ಮ ಸಮಯ ಬಂತು, ನಾವು ನಮ್ಮ ನಿಜವಾದ ಮನೆಗೆ ಹೋಗೋ ಸಮಯ ಬಂತು ಅಂದರೆ ಈ ಎಲ್ಲ ಕಟ್ಟಿದ ಮನೆಯನ್ನು ಇಲ್ಲೇ ಬಿಟ್ಟುಬಿಟ್ಟು, ಹೇಗೆ ಆ ಮಕ್ಕಳೆಲ್ಲ ಮರಳನ್ನು ಮರಳಲ್ಲಿ ಕಟ್ಟಿದ ಮನೆಯನ್ನು ಕಾಲಲ್ಲಿ ಒದ್ದು ಉಂಡಿಸ್ಬಿಟ್ಟು ಅಲ್ಲೇ ಎಲ್ಲ ಮರಳನ್ನು ಬಿಟ್ಟು ಹೇಗೆ ಮನೆ ಕಡೆ ಹೊರಟ್ರೋ, ನಾವು ಹಾಗೆ ಎಲ್ಲವನ್ನು ಇಲ್ಲೇ ಬಿಟ್ಬಿಟ್ಟು ನಮ್ಮ ಕಡೆ ನಾವು ಹೊರಟು ಬಿಡಬೇಕು. ಅದೇ ಜೀವನ. ನಾರದರು ಕೇಳ್ತಾರೆ ಕೃಷ್ಣನನ್ನು, ಮರಣ ಅಂದ್ರೇನು, ಮೋಕ್ಷ ಅಂದ್ರೇನು ಅಲ್ವಾ? ಮರಣ ಅಂದ್ರೇನು, ಮೋಕ್ಷ ಅಂದ್ರೇನು? ಅದಕ್ಕೆ ಎಷ್ಟು ಅದ್ಭುತವಾದ ಒಂದು ಮಾತು ಹೇಳ್ತಾರೆ ಅಂದರೆ, ಆಸೆಗಳಿದ್ದಾಗಲೇ ಉಸಿರು ನಿಂತು ಬಿಟ್ಟರೆ ಅದು ಮರಣ. ಆಸೆಗಳಿದ್ದಾಗಲೇ ಉಸಿರು ನಿಂತರೆ ಅದು ಮರಣ. ಉಸಿರಿರುವಾಗಲೇ ಆಸೆಗಳೆಲ್ಲ ಸತ್ತು ಹೋದರೆ ಅದು ಮೋಕ್ಷ. ಎಂಥ ಒಳ್ಳೆ ಮಾತಲ್ವೇ? ಆ ಉಸಿರು ಇದ್ದಾಗಲೇ ಆಸೆಗಳು ಇಲ್ಲದೆ ವಾ ಇಲ್ಲ ಇಲ್ಲವಾದರೆ ಅದೇ ಮೋಕ್ಷ ಅಂತ. ನೋಡಿ, ನಮ್ಮಲ್ಲಿ ಆಸೆ ಅನ್ನೋದು ಅದೊಂದು ಬಂಧಿಸುವ ವಿಚಾರ, ಬಿಡುಗಡೆ ಅಲ್ಲ, ಬಂಧನ. ನೀವು ಸ್ಕೂಲಲ್ಲಿ ಓದ್ತಾ ಇದ್ರಿ, ಕಾಲೇಜಲ್ಲಿ ಓದ್ತಾ ಇದ್ರಿ, ಡಿಗ್ರಿಲಿ ಓದ್ತಾ ಇದ್ರಿ, ಯಾವುದೋ ಒಂದು ಹುಡುಗಿ ಮೇಲೆ ನಿಮಗೆ ಇಷ್ಟ ಆಯಿತು, ಯಾವುದೋ ಒಂದು ಹುಡುಗನ ಮೇಲೆ ನಿಮಗೆ ಇಷ್ಟ ಆಯಿತು. ಇಷ್ಟ ಅನ್ನೋ ಈ ವಿಚಾರವೇ ಬಂಧನ. ಅಲ್ಲಿವರೆಗೂ ನೀವಾಯಿತು, ನಿಮ್ಮ ಓದು, ನಿಮ್ಮ ಬದುಕು, ನಿಮ್ಮ ಅಪ್ಪ ಅಮ್ಮ, ಇಷ್ಟೇ ಇತ್ತು ಜೀವನ. ಟೈಮ್ ಟೈಮಿಗೆ ಊಟ ಮಾಡ್ತಿದ್ರಿ, ಟೈಮ್ ಟೈಮಿಗೆ ಬುಕ್ ತೆಗೆದು ಓದ್ತಾ ಇದ್ರಿ, ಹೋಮ್ವರ್ಕ್ ಮಾಡ್ತಾಯಿದ್ರಿ, ಮೇಷ್ಟ್ರು, ಕಾಲೇಜು ಅಥವಾ ಶಾಲೆ, ಮನೆ, ಇಷ್ಟೇ ಇದ್ರಿ. ಒಂದು ಪ್ರೀತಿ ಹುಟ್ಟುಕೊಳ್ತು, ಎಕ್ಸ್ಪ್ರೆಸ್ ಮಾಡಿದ್ರಿ, ಅವನು ಒಪ್ಪಿಕೊಂಡ ಅಥವಾ ಅವಳು ಒಪ್ಪಿಕೊಂಡ್ಲು. ಅಲ್ಲಿಂದ ನಿಮ್ಮ ದಿನಚರಿಯೇ ಬದಲಾಗ್ಬಿಡುತ್ತೆ. ಅಲ್ಲಿವರೆಗೂ ಫೋನ್ ಎಲ್ಲೋ ಬಿಸಾಕ್ತಾ ಇದ್ರಿ, ಎಲ್ಲೋ ಇರ್ತಾ ಇದ್ರಿ, ಅಥವಾ ಟೈಮ್ ಟೈಮಿಗೆ ಊಟ ಮಾಡ್ತಾಯಿದ್ರಿ, ಟೈಮ್ ಟೈಮಿಗೆ ಮನೆಗೆ ಬರ್ತಾಯಿದ್ರಿ, ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಒಂದು ಲವ್ ಶುರು ಆಯ್ತಪ್ಪ, ಊಟ ಮಾಡೋ ಸಮಯ ಬದಲಾಯಿತು, ಏನು ನಿಮಿಷ ನಿಮಿಷಕ್ಕೂ ಫೋನ್ ನೋಡೋದು, ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡೋದು, ಯಾ ಓದ್ಲಿಕ್ಕೆ ಸಮಯ ಇಲ್ಲ ಅಂತ ಅನ್ನೋಕೆ ಶುರುವಾಯಿತು. ಯಾಕೆ ನೋಡಿ, ಒಂದು ಬಂಧನಕ್ಕೆ ಸಿಗಾಕೊಂಡ್ರಿ.
ಹಾಗಾದರೆ ಸಿಗಾಕೊಳ್ಬಾರ್ದ? ಸಿಗಾಕೊಳ್ಬೇಕು, ಬೇರೆ ಅನಿವಾರ್ಯ ದಾರಿ ಇಲ್ಲ, ಸಿಗಾಕೊಳ್ಳೇಬೇಕು. ಆದರೂ ಸಿಗಾಕೊಳ್ಳದಂತೆ ಬದುಕಬೇಕು. ವಿದ್ಯಾರ್ಥಿಯಾಗಿದ್ದಾಗ ನೀನು ಹೇಗೆ ಬದುಕಬೇಕಿತ್ತು? ನೀನು ಓದಬೇಕು, ಹೊಸ ಹೊಸ ಪುಸ್ತಕಗಳನ್ನು ಓದಬೇಕು, ಹೆಚ್ಚು ಹೆಚ್ಚು ತಿಳ್ಕೊಳ್ಬೇಕು, ಗುರುಗಳ ಬಳಿ ಹೋಗಿ ಪ್ರಶ್ನೆ ಕೇಳಬೇಕು, ಉತ್ತರ ಪಡ್ಕೊಳ್ಬೇಕು, ಮುಂದೆ ಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗಬೇಕು. ಇದೆಲ್ಲ ಮಾಡಲಿಲ್ಲ ಅಂದರೆ ಕಾಲೇಜಿಗೆ ಯಾಕೆ ಹೋಗ್ತೀಯಾ? ಅಲ್ಲ, ಮನೆಯವ್ರು ಕಳಿಸ್ತಾರೆ ಸರ್, ಅದಕ್ಕೆ ಹೋಗ್ತೀನಿ. ಅಯ್ಯೋಯ್ಯೋ ದೇವ್ರೇ, ಕಾಲೇಜಿಗೆ ಹೋಗ್ಲಿಕ್ಕೆ ಏನು ಕಾರಣ ಅಂದಾಗ, ಸರ್ ನಾನೊಂದು ಕೆಲಸ ತಗೊಳ್ಬೇಕು, ನಾನೊಂದು ಗೌರ್ಮೆಂಟ್ ಜಾಬ್ ತಗೊಳ್ಬೇಕು, ಅಥವಾ ನಾನು ಇನ್ನೆಲ್ಲೋ ಒಂದು ಕಡೆ ಒಳ್ಳೆ ಜಾಬ್ ತಗೊಳ್ಬೇಕು, ನಾನು ತಿಳ್ಕೊಳ್ಬೇಕು, ನಾನು ಜ್ಞಾನ ಪಡ್ಕೊಳ್ಬೇಕು, ನಾನು ಲೋಕದಲ್ಲಿ ನಾಲ್ಕು ಜನರ ನಡುವೆ ಬೆರೆತು ಬದುಕಿ ಲೋಕದ ಅನುಭವ ಪಡ್ಕೊಳ್ಬೇಕು, ಇಂಥದ್ದೇನೋ ಕಾರಣ ಇರಬೇಕಾಯಿತು. ಆದರೆ ಯಾಕಮ್ಮ ಕಾಲೇಜಿಗೆ ಹೋಗ್ತೀಯಾ? ಅಯ್ಯೋ ಮನೆಯವ್ರು ಕಳಿಸ್ತಾರೆ ಹೋಗ್ತೀನಿ. ಇಂಥ ಕಾರಣ ಒಂದು ವೇಳೆ ನಿಮಗಿದ್ದರೆ ದಯವಿಟ್ಟು ಕಾಲೇಜಿಗೆ ಹೋಗಬೇಡಿ. ಸುಮ್ಮನೆ ಅಪ್ಪ ಅಮ್ಮ ಫೀಸ್ ಯಾಕೆ ವೇಸ್ಟ್ ಮಾಡ್ತೀರಿ? ಅದಕ್ಕೆ ಕೃಷ್ಣ ಹೇಳ್ತಿದ್ದಾನೆ, ಉಸಿರಿದ್ದ ಸಮಯದಲ್ಲಿ ಆಸೆಗಳು ಇಲ್ಲವಾದರೆ ಅದೇ ಮೋಕ್ಷ. ಆಸೆ ಪಡಬಾರ್ದ? ಆಸೆ ಪಡು. ಯಾವ ಆಸೆ ನಿನ್ನನ್ನು ಎತ್ತರಕ್ಕೇರಿಸಿತ್ತೋ ಆ ಆಸೆ ಪಡು. ನಾನೊಂದು ಜಾಬ್ ತಗೊಳ್ಬೇಕು, ನಾನು ಯಾರಿಗೂ ಅನ್ಯಾಯ ಮಾಡಬಾರ್ದು, ನನ್ನಿಂದ ನನ್ನಿಂದ ಈ ಈ ಜೀವಿತಾವಧಿಯಲ್ಲಿ ಒಬ್ಬ ಕಣ್ಣೀರು ಹಾಕದ ಅಂತ ನನಗೆ ಸುದ್ದಿ ಬರಬಾರ್ದು, ನನ್ನಿಂದ ತುಂಬ ಜನ ನಗಬೇಕು, ನನ್ನಿಂದ ಯಾರೂ ಅಳಬಾರ್ದು. ಇಂಥ ಆಸೆಗಳು ಅದ್ಭುತ. ಇವು ನಿಮ್ಮನ್ನು ಮೋಕ್ಷದ ಕಡೆ ಕರ್ಕೊಂಡು ಹೋಗುತ್ತವೆ. ಅದೇ ನನಗೆ ಆ ಹುಡುಗ ಇಷ್ಟ, ಆ ಹುಡುಗಿ ಇಷ್ಟ, ಅವಳು ಇಲ್ಲದೆ ಹೋದರೆ ನಾನು ಸತ್ತೋಯ್ತೀನಿ, ಅವಳು ಇಲ್ಲದೆ ಹೋದರೆ, ಅವನು ಇಲ್ಲದೆ ಹೋದರೆ, ಅವನ ಮೆಸೇಜ್ ಇಲ್ಲದೆ ಹೋದರೆ ನನಗೆ ಊಟ ಸೇರಲ್ಲ. ಇಂಥ ಆಸೆಗಳು ನಿಮ್ಮನ್ನು ಸಂಕುಚಿತ ಮಾಡ್ತವೆ. ಒಂದು ಹಂತ ಆದಮೇಲೆ ನಿಮ್ಮನ್ನು ನೀವು ಮಾರ್ಕೊಂಡು ಬದುಕು ಬಿಡಬೇಕಾಗುತ್ತೆ. ಅದಕ್ಕೆ ಮರಣ ಅಂದರೆ ಇಷ್ಟೇ. ಆಸೆಗಳಿದ್ದಾಗಲೇ ನೀವು ಉಸಿರು ನಿಂತುಬಿಟ್ರೆ ಅದೇ ಮರಣ. ಸತ್ತ, ಆದರೆ ತುಂಬ ಆಸೆ ಇತ್ತಪ್ಪ ಅವನಿಗೆ, ಏನೇನೋ ಆಸೆಗಳಿಟ್ಕೊಂಡಿದ್ದ, ಅಯ್ಯೋ ಸತ್ತೋಗ್ಬಿಟ್ಟ, ಅವನು ಮೋಕ್ಷಕ್ಕೆ ಹೋಗಿಲ್ಲ. ಯಾಕಂದರೆ ಅವನ ಆಸೆಗಳು ಅವನನ್ನು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಬಿಡಲ್ಲ. ಮೋಕ್ಷ ಅಂದ್ರೇನು? ಜನನ ಮರಣವಿಲ್ಲದ ಸ್ಥಿತಿ, ಅದು ಶಾಶ್ವತ ಸ್ಥಿತಿ, ಅದು ಪರಂಧಾಮ. ಭಗವಂತನ ಬಳಿ ಹೋಗಿ ಶಾಶ್ವತವಾಗಿ ಅವನಲ್ಲಿ ಲೀನವಾಗಿಬಿಡುವುದು. ಹಂಗಾಗುವುದು ಯಾವಾಗ? ನಮಗೆ ಇಲ್ಲಿಗೆ ಬರಲಿಕ್ಕೆ ಕಾರಣಗಳಿರ್ಲಿ ಇರಬಾರ್ದು. ಅಯ್ಯೋ ನಾನೇನೇನೋ ಆಸೆ ಇಟ್ಕೊಂಡ್ಬಿಟ್ಟಿದ್ದೆ, ಅದು ಮಾಡಬೇಕು, ಇದು ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಏನೇನೋ ಆಸೆಗಳಿದ್ದು ಏನೋ ಸತ್ತೋಗ್ಬಿಟ್ಟೆ. ಆ ಸತ್ತ ನಂತರ ನಿಮ್ಮನ್ನು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಆಸೆಗಳು ಬಿಡಲ್ಲ, ನಿಮ್ಮನ್ನು ವಾಪಸ್ ಎಳ್ಕೊಂಡು ಬರ್ತವೆ. ಯಾಕೆ? ಯಾವುದನ್ನು ನೀವು ಸಂಕಲ್ಪ ಮಾಡಿದ್ರೋ ಬದುಕಿದ್ದ ಅವಧಿಯಲ್ಲಿ ಅವುಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ನೀವು ಮತ್ತೆ ಬರ್ತೀರಾ. ಅಥವಾ ಏನೋ ಪಾಪ ಪುಣ್ಯ ಮಾಡಿರ್ತೀರಲ್ಲ, ಅವುಗಳಿಗೆ ಋಣ ಸಂಧಾನ ಸಂದಾಯ ಮಾಡಲಿಕ್ಕೆ, ಸಾಲ ತಗೊಂಡು ತೀರಿಸಲಿಕ್ಕೆ, ಸಾಲ ಕೊಟ್ಟಿದ್ರೆ ವಾಪಸ್ ಪಡ್ಕೊಳ್ಳಿಕ್ಕೆ, ನಾನಾ ಕಾರಣಕ್ಕೆ ನೀವು ವಾಪಸ್ ಬರ್ತೀರಾ.
ಆದರೆ ಕೃಷ್ಣ ಹೇಳ್ತಿದ್ದಾನೆ, ಸಾಯುವ ಸಮಯದಲ್ಲಿ ಅಥವಾ ಬದುಕನ್ನು ಮುಗಿಸುವ ಸಮಯದಲ್ಲಿ ಆಸೆಗಳಿರಬಾರ್ದಪ್ಪ. ಒಂದು ವೇಳೆ ಆಸೆಗಳಿದ್ದರೆ ನೀನು ಅಂತರ್ಪಿಶಾಚಿಯಾಗಿ ಇಲ್ಲೇ ಬರ್ತೀಯ ಹೋಗ್ತೀಯ, ಬರ್ತೀಯ ಹೋಗ್ತೀಯ. ಹಾಗಾದರೆ ಸಾವು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಅಯ್ಯೋ ಸಾವು ಬೆಳಿಗ್ಗೆ ಬರುತ್ತೆ ಅಂತ ಗೊತ್ತಾದರೆ, ಹೌದಪ್ಪ ಕೃಷ್ಣ ಹೇಳಿದ್ದಾನೆ ನಾನು ಆಸೆಗಳನ್ನು ಇಟ್ಕೊಳ್ಳಲ್ಲ ಅಂತ ನಾನು ರಾತ್ರಿ ತಯಾರಾಗ್ಬೋದು, ಆಸೆಗಳನ್ನೆಲ್ಲ ಬಿಟ್ಬಿಡ್ಬೋದು. ಆದರೆ ಸಾವು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ನಾವು ಯಾವಾಗಲೂ ಏನೋ ಒಂದು ಆಸೆ ಇಟ್ಕೊಂಡಿರ್ತೀವಿ, ಬಂದುಬಿಡ್ತಪ್ಪ ಸಾವು, ಏನಾಯ್ತೀಗ? ಸಾವು ಇಟ್ಕೊಂಡು ಸತ್ತು, ಹಂಗಾದ್ರೆ ನಾವು ಮತ್ತೆ ಮತ್ತೆ ಬರ್ತಾನೆ ಇರಬೇಕಾ? ಅದಕ್ಕೆ ಹೇಳಿದ್ರು, ಬದುಕಿದ್ದ ಕಾಲದಲ್ಲಿ ನೀನು ಯಾವ ವ್ಯಕ್ತಿತ್ವ ಅಥವಾ ಯಾವ ದೃಷ್ಟಿಕೋನದಲ್ಲಿ ಬದುಕಬೇಕಂದ್ರೆ ಎಲ್ಲದರಲ್ಲೂ ಭಾಗಿಯಾಗಬೇಕು. ಸಂಜೆನೇ ನನ್ನ ಸಾವಿದೆ ಅಂದುಕೊಂಡೇ ಬದುಕಬೇಕು. ಆದರೆ ಆ ಕ್ಷಣಕ್ಕೇನು ಬಂತು ಅದನ್ನು ಜೀವಿಸಬೇಕು, ಆ ಕ್ಷಣಕ್ಕೇನು ಬಂತು ಅಷ್ಟು ತೃಪ್ತಿ ಇರಬೇಕು. ಹೌದು, ಮುಂದೆ ಏನೋ ಮಾಡಬೇಕು ಅನ್ನೋ ಪಂಚವಾರ್ಷಿಕ ಯೋಜನೆಗಳು ಇರಲಿ, ಆದರೆ ಅವು ನಿನ್ನನ್ನು ಮತ್ತೆ ಸಾವಿನ ನಂತರ ನರಳಿಸುವಷ್ಟು ಆಸೆಗಳನ್ನು ಇಟ್ಟುಕೊಳ್ಬಾರ್ದು. ಇಷ್ಟು ಮಾಡಿದ್ದೀನಿ ಭಗವಂತ, ಈಗಲೇ ಈ ಕ್ಷಣ ಕರ್ಕೊಂಡ್ರು ಕೂಡ ಎಲ್ಲ ಬಿಟ್ಟು ಹೋಗ್ತಿದ್ದೀನಲ್ಲಪ್ಪ ಅನ್ನೋ ದುಃಖವಾಗಲಿ, ಅಥವಾ ಇನ್ನೂ ಏನೋ ಈಡೇರಲಿಲ್ಲ ಈಗಲೇ ಹೋಯ್ತಿದ್ದೀನಲ್ಲಪ್ಪ ಅನ್ನೋ ದುಃಖವಾಗಲಿ ನನಗಿಲ್ಲ ಭಗವಂತ, ನಾನು ಈಗ ಬರಲಿಕ್ಕೂ ತಯಾರಿದ್ದೀನಿ ಅಂದರೆ ಅದು ಮೋಕ್ಷದ ಸ್ಥಿತಿ. ಹಿಂಗೆ ತಯಾರಿರುವುದು ಯಾರು? ಸನ್ಯಾಸಿ. ಯಾಕಂದರೆ ಅವನಿಗೆ ಯಾವುದೋ ಇನ್ನೂ ಏನೋ ಆಗಬೇಕಿದೆ, ಇನ್ನೂ ಏನೋ ಮಾಡಬೇಕಿದೆ ಅನ್ಲಿಕ್ಕೆ ಅವನಿಗೆ ಕಾರಣ ಇಲ್ಲ. ಹಾಗಾಗಿ ಈ ಕ್ಷಣ ನಿಮ್ಮ ಜೀವನವನ್ನು ಚೆನ್ನಾಗಿ ಬದುಕಿ, ಮುಂದೇನೋ ಆಗೋದಿದೆ, ನಿಮಗೂ ಏನೋ ಆಗ ಮಾಡಬೇಕು, ಏನೋ ನೀಡಬೇಕು ಅಂತ ಆಸೆ ಇದೆ, ಇದೆಯಾ ಅದು ಹಂಗೆ ಇರಲಿ. ಈ ಕ್ಷಣ ದೇವರು ಬಂದು ಅಥವಾ ಯಮದೂತರು ಬಂದು ಕರ್ಕೊಂಡು ಹೋದರೂ ಕೂಡ ಹೊರಡ್ಲಿಕ್ಕೆ ತಯಾರಿದ್ದೀರಾ? ಯಾವುದೇ ದುಃಖವಿಲ್ಲದೆ ಹೊರಡ್ಲಿಕ್ಕೆ ತಯಾರಿದ್ದೀರಾ? ಫೈನ್, ಅದು ಮೋಕ್ಷದ ಸ್ಥಿತಿ. ಅದಕ್ಕೆ ಹೇಳ್ತಿದ್ದಾನೆ, ಆಸೆಗಳಿದ್ದ ಕಾಲದಲ್ಲೇ ಉಸಿರು ನಿಂತು ಬಿಟ್ಟರೆ ಅದು ಮರಣ. ಉಸಿರು ನಿಂತು ಬಿಡ್ತು, ಬಟ್ ಆಸೆಗಳಿದ್ದು ಎಷ್ಟು ಸಾರಿ ಹೇಳ್ತಾರೆ, ಅಯ್ಯೋ ನೇಣು ಹಾಕೊಂಡು ಸತ್ಬಿಟ್ಟ ಕಣಪ್ಪ, ಏನೇನೋ ಆಸೆಗಳಿಟ್ಟುಕೊಂಡಿದ್ದ, ಅವನು ಮತ್ತೆ ಬರ್ತಾನೆ, ಅವನ ಆತ್ಮ ಮತ್ತೊಂದು ಗರ್ಭ ಪ್ರವೇಶ ಮಾಡ್ಲಿಕ್ಕೆ ಕಾಯ್ತಾ ಇರುತ್ತೆ, ರೋದನೆ ಮಾಡುತ್ತೆ, ರೋದನೆ ಕೊಡುತ್ತದು. ಅದಕ್ಕೆ ಆದಷ್ಟು ಎಲ್ಲ ಆಸೆಗಳು ಅಂದರೆ ಮಾಡ್ತಾ ಇದ್ದೀರಿ, ಕೆಲಸ ಮಾಡ್ತಾ ಇದ್ದೀರಿ, ದುಡಿತಾ ಇದ್ದೀರಿ, ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ದೀರಿ, ಗಂಡನ ಸಾಕ್ತಾ ಇದ್ದೀರಿ, ಅಥವಾ ಏನೋ ಬದುಕು ನಡೀತಾ ಇದೆ ಸರಿ, ಅಲ್ಲಲ್ಲೇ ಅಲ್ಲಲ್ಲೇ ಹೊರಡೋ ಪರಿಸ್ಥಿತಿ ಬಂದರೆ ಎಲ್ಲವನ್ನು ಅಲ್ಲೇ ಬಿಟ್ಬಿಟ್ಟು ಹೊರಡೋಕೆ ನಾವು ತಯಾರಿರಬೇಕು. ಈ ಸ್ಥಿತಿಗೆ ತಲುಪಿದ್ರೆ ಆಗ ನಮಗೆ ಮೋಕ್ಷ. ಬಟ್ ಏನಾಗುತ್ತೆ, ಆ ಸ್ಥಿತಿಗೆ ಸಲ್ ತಲುಪೋದು ಸುಲಭವೇ? ಸಾಧ್ಯ ಇಲ್ಲ, ಅಂದ್ಕೊಂಡ್ರೆ ಸುಲಭ ಅಲ್ಲ. ಆದರೆ ಒಂದಂತೂ ಸತ್ಯ, ನಾವೆಂಥ ದೊಡ್ಡ ಮನೆ ಕಟ್ಟಿರಲಿ, ಎಷ್ಟು ಕೋಟಿ ದುಡ್ದಿರಲಿ, ಎಲ್ಲವನ್ನು ಇಲ್ಲಿಲ್ಲೇ ಬಿಟ್ಟು ಹೊರಡಲೇಬೇಕು. ಅದಕ್ಕೆ ಯಾರೊಬ್ಬರು ಗುರುಗಳು ಹೇಳೋರು, ಈಗ ಕೆಲವು ಪುಟಾಣಿ ಮಕ್ಕಳುಗಳು ಸಮುದ್ರದತ್ತ ಹೋದರು. ಬೆಳಗ್ಗೆನೇ ಹೋದರು, ರಜೆ ಇತ್ತು, ಸಮುದ್ರದತ್ತ ಹೋದರು, ಮರಳಲ್ಲಿ ಮನೆ ಕಟ್ಟಿದ್ರು. ಏನೋ ಅಲ್ಲಿರೋ ಮರಳಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಆಸೆ, ಕಟ್ಟಿದ್ರು, ಆಟ ಆಡಿದ್ರು. ಒಬ್ಬ ಹುಡುಗ ಕಟ್ಟಿದ ಮನೆಯನ್ನು ಇನ್ನೊಬ್ಬ ಹುಡುಗ ಕಾಲಲ್ಲಿ ಒದ್ದು ಬೀಳಿಸ್ಬಿಟ್ಟ. ಜಗಳಕ್ಕೆ ಇಳಿದ್ಬಿಟ್ರು. ನನ್ನ ಮನೆ ಹೆಂಗೆ ಉಂಡಿಸ್ತೆ ನೀನು, ನನ್ನ ಮನೆಯನ್ನು ಹೆಂಗೆ ಹಾಳು ಮಾಡಿದೆ ನೀನು ಅಂತ ಈ ಹುಡುಗ ಆ ಹುಡುಗನಿಗೆ ಬೈಯೋದು, ಆ ಹುಡುಗ ಈ ಹುಡುಗನಿಗೆ ಬೈಯೋದು, ಇವನು ಮನೆ ಅವನು ಕೆಡಿಸೋದು, ಅವನ ಮನೆ ಇವನು ಕೆಡಿಸೋದು, ಮತ್ತು ಮನೆ ಕಟ್ಟೋದು, ಏನೇನೋ ಆಟ ಆಡ್ತಾಯಿದ್ರು. ಸಂಜೆ ಆಗ್ಬಿಡ್ತು, ಸೂರ್ಯ ಮುಳುಗೋ ಸಮಯ, ಅಲೆಗಳೆಲ್ಲ ದೈತ್ಯವಾಗೋ ಸಮಯ. ತಾವು ಕಟ್ಟಿದ ಮನೆಗಳನ್ನೆಲ್ಲ ತಾವೇ ಉಂಡಿಸ್ಬಿಟ್ಟು ಮನೆ ಕಡೆ ಹೊರಟು ಬಿಟ್ರು. ಇದೇ ಜೀವನ. ಮರಳಲ್ಲಿ ಮನೆ ಕಟ್ಟಿದ್ದೀವಿ, ಕತ್ತಲಾಯಿತು, ನಮ್ಮ ಸಮಯ ಬಂತು, ನಾವು ನಮ್ಮ ನಿಜವಾದ ಮನೆಗೆ ಹೋಗೋ ಸಮಯ ಬಂತು ಅಂದರೆ ಈ ಎಲ್ಲ ಕಟ್ಟಿದ ಮನೆಯನ್ನು ಇಲ್ಲೇ ಬಿಟ್ಟುಬಿಟ್ಟು ಹೇಗೆ ಆ ಮಕ್ಕಳೆಲ್ಲ ಮರಳನ್ನು ಮರಳಲ್ಲಿ ಕಟ್ಟಿದ ಮನೆಯನ್ನು ಕಾಲಲ್ಲಿ ಒದ್ದು ಉಂಡಿಸ್ಬಿಟ್ಟು ಅಲ್ಲೇ ಎಲ್ಲ ಮರಳನ್ನು ಬಿಟ್ಟು ಹೇಗೆ ಮನೆ ಕಡೆ ಹೊರಟ್ರೋ, ನಾವು ಹಾಗೆ ಎಲ್ಲವನ್ನು ಇಲ್ಲೇ ಬಿಟ್ಬಿಟ್ಟು ನಮ್ಮ ಕಡೆ ನಾವು ಹೊರಟು ಬಿಡಬೇಕು. ಅದೇ ಜೀವನ. ಆದರೆ ನಾವೇನು ಮಾಡ್ತೀವಿ, ಎಲ್ಲ ಹೊತ್ಕೊಂಡು ಹೋಗ್ತೀವಿ ಇನ್ನೇನು ಅನ್ನುವಷ್ಟು ಬದುಕ್ತಾ ಇರ್ತೀವಿ. ಇರಲಿ, ಅದಕ್ಕೆ ಮರಣವೆಂದರೇನು, ಮೋಕ್ಷವೆಂದರೇನು? ಆಸೆಗಳನ್ನು ಮಿತಿ ಮಾಡಿಕೊಳ್ಳಿ, ಕಡಿಮೆ ಮಾಡಿಕೊಳ್ಳಿ, ಆದಷ್ಟು ಕಡಿಮೆ ಮಾಡಿಕೊಳ್ಳಿ. ಬುದ್ಧ ಭಗವಾನರು ಅದನ್ನೇ ಹೇಳಿದ್ದು, ಆಸೆಯೇ ದುಃಖಕ್ಕೆ ಕಾರಣ. ನಾವು ಹೆಚ್ಚು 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 ಆಸೆ ಪಡ್ತಾ ಹೋದಷ್ಟು ಹೆಚ್ಚು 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 ದುಃಖವನ್ನು ಪಡಲೇಬೇಕು, ಬೇರೆ ದಾರಿ ಇಲ್ಲ. ಹಾಗಂತ ನೀವು ಆಸೆ ಪಡೋದನ್ನೇ ಬಿಟ್ಬಿಡಿ ಅಂತನ ಅಲ್ಲ. ನಾನು ಒಂದು ದಿವಸ ಎಲ್ಲವನ್ನ ಬಿಟ್ಟು ಹೋಗಲೇಬೇಕು ಅನ್ನೋ ಸತ್ಯ ಅರಿವಿನಲ್ಲಿಟ್ಟುಕೊಂಡು ಜಗತ್ತಿನಲ್ಲಿ ಅದ್ಭುತವಾದದ್ದನ್ನು ಸಾಧಿಸ್ಲಿಕ್ಕೆ ಹೊರಡಿ, ಅದ್ಭುತವಾಗಿ ವಿಜ್ಞಾನದಲ್ಲೋ ಕ್ರೀಡೆಯಲ್ಲೋ ಸಿನಿಮಾದಲ್ಲೋ ಇನ್ನೇನೋ ಮಾಡಲಿಕ್ಕೆ ಹೊರಡಿ, ಅದ್ಭುತವಾಗಿ ಮಾದರಿ ವ್ಯಕ್ತಿಗಳಾಗಿ ಸಾಧನೆ ಮಾಡಿ. ಆದರೆ ಅವೆಲ್ಲವನ್ನು ಬಿಟ್ಟು ಹೋಗದಷ್ಟು ಅದಕ್ಕೆ ಅಂಟ್ಕೊಳ್ಬೇಡಿ. ಓಹೋ, ಹಂಗಾರೆ ಗುರುಗಳು ಹೇಳ್ತವ್ರಪ್ಪ, ನಾನು ಏನೂ ಮಾಡ್ಲಿಕ್ಕೆ ಹೋಗಬಾರ್ದು, ಆಸೆ ಪಟ್ಟರೆ ದುಃಖ ಜಾಸ್ತಿ ಅಂತೆ ಆಸೆ. ಹಾಗಾದರೆ ವಿಜ್ಞಾನಗಳು ಏನೇನೋ ಕಂಡುಹಿಡಿದಿದ್ದಾರೆ, ದೊಡ್ಡ ದೊಡ್ಡ ಮಹಾನುಭಾವರು ಸಾಧನೆ ಮಾಡಿದ್ದಾರೆ, ಏನೇನೋ ಟೆಕ್ನಾಲಜಿಗಳು ಬರ್ತಿದ್ದಾವೆ, ಆಸೆ ಪಡದೆ ಹೋದರೆ ಇವೆಲ್ಲ ಹೆಂಗೆ ಸಾಧ್ಯ? ಆದರೆ ಎಲ್ಲ ಮಾಡಿ ನೀವು ಆದರ್ಶ ವ್ಯಕ್ತಿಗಳಾಗಿ ಶತಮಾನದ ಮಹಾನುಭಾವರಾಗಿ ಬದುಕಿ ತೋರಿಸಿ. ಆದರೆ ಎಲ್ಲ ಒಂದು ದಿವಸ ಬಿಟ್ಟು ಹೋಗಲೇಬೇಕಪ್ಪ ಅನ್ನೋ ಕಾರಣಕ್ಕೆ ನೀವು ಏನು ಕಂಡಿಡೀರಿ, ಏನು ಸಾಧಿಸಿ, ಅವುಗಳ ಜೊತೆ ತುಂಬ ಅಟ್ಯಾಚ್ಮೆಂಟ್ ಇಟ್ಕೊಳ್ಬೇಡಿ. ಅಂದರೆ ತುಂಬ ಮಮಕಾರ ಇಟ್ಕೊಳ್ಬೇಡಿ, ಬಿಟ್ಟು ಹೋಗ್ಲಿಕ್ಕೆ ಕಷ್ಟ ಆಗ್ಬಿಡುತ್ತೆ. ಅಯ್ಯೋ, ಇದೆಲ್ಲ ದೊಡ್ಡ ದೊಡ್ಡವರು ಇಷ್ಟೆಲ್ಲ ಸಾಧನೆ ಮಾಡಿದ್ರಲ್ಲ, ಅವ್ರು ಆಸೆ ಪಟ್ಟೆ ಮಾಡಿರಬೇಕಲ್ಲ. ಹೌದು, ಅವ್ರು ಆಸೆ ಪಟ್ಟೆ ಮಾಡಿದ್ರು, ಆದರೆ ಅವ್ರಿಗೆ ಅದ್ರ ಬಗ್ಗೆ ತುಂಬ ಅಟ್ಯಾಚ್ಮೆಂಟ್ ಇರಲಿಲ್ಲ. ಇದನ್ನು ಭಗವಂತ ನನ್ನಿಂದ ಮಾಡಿಸುತ್ತಿದ್ದಾನೆ ಅನ್ನೋ ಅರಿವಿಟ್ಟುಕೊಂಡು ಆಸೆ ಪಡು, ಆ ಆಸೆ ಕೂಡ ಮೋಕ್ಷಕ್ಕೆ ದಾರಿ.
ಆದರೆ ನಿನ್ನದೇ ಸ್ವಂತ ಸ್ವಾರ್ಥದ ಬುದ್ಧಿ ಆಗಿಬಿಟ್ರೆ ಅದು ಬಂಧಿಸಿಬಿಡುತ್ತೆ. ನಿನ್ನನ್ನು ಸತ್ತ ಮೇಲೂ ಭಗವಂತನ ಬಳಿ ಹೋಗ್ಲಿಕ್ಕೆ ಬಿಡಲ್ಲ. ಬಾ, ನೀನು ಆಸೆ ಪಟ್ಟಿರೋ ತೀರಿಸ್ಕೋ ಅಂತ ಮತ್ತೆ ಮತ್ತೆ ಎಳಕ ಮನ್ ನಿನ್ನ ಇಲ್ಲಿಗೆ ಬಿಡ್ತಾ ಇರುತ್ತೆ. ಹಾಗಾಗಿ ಬಂಧುಗಳೇ, ಕೃಷ್ಣ ಹೇಳ್ತಾ ಇರೋದು, ನೀವು ನಿಮ್ಮ ಜೀವನದಲ್ಲಿ ಬದುಕಿದ್ದ ವೇಳೆಯಲ್ಲಿ ಆಸೆಗಳನ್ನೆಲ್ಲ ಭಗವಂತನಿಗೋಸ್ಕರ ಅಂತ ಮೀಸಲಿಟ್ಟು ಬದುಕಲ್ಲಿ ಆಸೆಗಳನ್ನ ಕಾಣಿ. ನಾನು ಅಂತ ಆಸೆಗಳು ಕಾಣಲಿಕ್ಕೆ ಹೋದರೆ ಅದು ಬಂಧನ. ಅಯ್ಯೋ, ಇದು ಭಗವಂತ ನನಗೆ ಪ್ರೇರೇಪಿಸಿದ್ದಾನೆ, ಅದಕ್ಕೆ ನಾನು ಈ ಆಸೆ ಕಾಣ್ತಿದ್ದೀನಪ್ಪ, ಭಗವಂತನ ಇಚ್ಛೆ ಬಿಟ್ಟರೆ ನಂದೇನು ಸ್ವಾರ್ಥ ಇಲ್ಲಪ್ಪ ಅನ್ನಂಗೆ ಬದುಕಿದ್ರೆ ಅದು ಮೋಕ್ಷಕ್ಕೆ ದಾರಿ. ಹಾಗಾಗಿ ನಾರದರಿಗೆ ಕೃಷ್ಣ ಹೇಳ್ತಿದ್ದಾನೆ, ನಾರದರೆ, ಮಹಾಮುನಿಗಳೇ, ಮರಣ ಅಂದರೆ ಇಷ್ಟೇ. ಯಾವಾಗ ನಿಮ್ಮ ಆಸೆಗಳನ್ನಿಟ್ಟುಕೊಂಡು ಉಸಿರು ನಿಂತು ಹೋಗುತ್ತೋ ಅದು ಮರಣ. ಆಸೆಗಳಿದ್ದ ಕಾಲದಲ್ಲೇ ಉಸಿರು ಇಲ್ಲವಾದರೆ ಅದು ಮರಣ, ಅಥವಾ ಉಸಿರು ನಿಂತು ಹೋದರೆ ಅದು ಮರಣ. ಉಸಿರು ಇದ್ದಾಗಲೇ ಆಸೆಗಳು ಇಲ್ಲದವ ಇಲ್ಲದೆ ಆದರೆ ಅದು ಮೋಕ್ಷ. ಈಗ ನಾವು ಮೋಕ್ಷಕ್ಕೆ ಹೋಗುವಷ್ಟು ಇದ್ದೀವ, ನಾವೇ ಪರೀಕ್ಷೆ ಮಾಡಿಕೊಳ್ಬೇಕಷ್ಟೇ ಅಲ್ವೇ? ಇದು ಬಹಳ ಅದ್ಭುತವಾದಂತಹ ಮಾತು. ಹಾಗಾಗಿ ನಾಳೆಯಿಂದ ಆ ಮಕ್ಕಳನ್ನೇನೋ ಓದಿಸಬೇಕು, ಮಕ್ಕಳನ್ನೇನೋ ಅದ್ಭುತ ಮಾಡಬೇಕು ಅನ್ನೋ ಆಸೆನೆಲ್ಲ ಬಿಟ್ಬಿಡಿ ಅಂತ ನಾನು ಹೇಳಲ್ಲ. ಅಥವಾ ನೀವೇನೋ ಸಾಧಿಸೋರು ಇದ್ಬೇ ಸಾಧಿಸೋ ಆಸೆ ಇಟ್ಕೊಂಡಿದ್ದೀರಿ ಅದನ್ನು ಬಿಟ್ಟುಬಿಡಿ ಅಂತ ನಾನು ಹೇಳಲ್ಲ. ಎಲ್ಲವನ್ನ ಮಾಡಿ, ಆದರೆ ಭಗವಂತನಿಗೆ ಅರ್ಪಣಾ ಭಾವನದಲ್ಲಿ ಮಾಡಿ. ಅಪ್ಪ, ಇದು ನಿಂದಪ್ಪ, ಇವತ್ತು ನಾನಾದರೂ ಈ ಕೆಲಸ ಮಾಡ್ತಾ ಇದ್ದೀನಿ, ನಾಳೆ ನಾನು ಇದರಿಂದ ಅದ್ಭುತ ಆಗ್ತೀನೋ, ಅಮೋಘ ಆಗ್ತೀನೋ, ಲೋಕಕ್ಕೆ ನಾನೊಂದು ಬೆಳಕಾಗ್ತೀನೋ, ಏನಾಗ್ತೀನೋ, ಅದೆಲ್ಲ ಅವನು ಕೊಟ್ಟ ಭಿಕ್ಷೆ. ಅವನು ನಾಳೆ ನನ್ನನ್ನು ಇದರಿಂದ ನೀನು ಇಳಿ ಕೆಳಗೆ ಅಂದರೂ ನಾನು ಇಳಿಯೋಕೆ ತಯಾರಿರಬೇಕು, ಇಲ್ಲ ನಿನ್ನನ್ನು ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ತೀನಿ ಅಂದರೂ ಅದು ಅವನದೇ ಇಚ್ಛೆ. ನಂದೇ ಆದ ಸ್ವಂತ ಆಸೆಗಳಿದ್ದುಬಿಟ್ರೆ ಏನಾಗ್ಬಿಡುತ್ತೆ? ಈಗ ನಾನು ಓ ಇದನ್ನೆಲ್ಲ ಮಾಡ್ತಾ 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 ನಾನು ಲೋಕಕ್ಕೆ ದೊಡ್ಡ ಗುರು ಆಗಬೇಕು ಅನ್ನೋದು ನನ್ನದೇ ಸ್ವಂತ ಆಸೆ ಇದ್ದರೆ, ನಾಳೆ ಹಂಗಾಗಲಿಲ್ಲ ಅಂದರೆ ನನಗೆ ಬೇಜಾರು, ದುಃಖ, ಅಯ್ಯೋ ಬೇರೆ ಯಾರೋ ಆಗ್ಬಿಟ್ಟ, ನಾನು ಆಗಲಿಲ್ವಲ್ಲಪ್ಪ. ಅದ್ರ ಬದಲು ಭಗವಂತ ಇಷ್ಟಕ್ಕೆ ಕರ್ಕೊಂಡು ಬಂದಿದೀಯ, ಇನ್ನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬೇಕು ಅದು ನಿನ್ನ ಇಚ್ಛೆ, ನಾನು ನನಗೆ ವಹಿಸಿದ ಕೆಲಸವನ್ನು ಅದ್ಭುತವಾಗಿ ಮಾಡೋಕಷ್ಟೇ ಪ್ರಯತ್ನ ಮಾಡ್ತೀನಪ್ಪ. ನೀನು ಹಾಲಲ್ಲಾಗ್ತೀಯೋ ನೀರಲ್ಲಾಗ್ತೀಯೋ, ಆಕಾಶಕ್ಕೆ ತಗೊಂಡೋಗ್ತೀಯೋ ಪಾತಾಳಕ್ಕೆ ತಗೊಂಡೋಗ್ತೀಯೋ, ಅದು ನಿನ್ನ ನಿನಗೆ ಬಿಟ್ಟಿದ್ದಪ್ಪ. ಈ ನಿಟ್ಟಿನಲ್ಲಿ ಬದುಕಿದ್ರೆ ನಮಗೆ ಯಾವುದು ಅಯ್ಯೋ ನಾನು ಇಂಥದ್ದೊಂದು ಕನ್ಸ್ಕೊಂಡಿದ್ದೆ ಹಂಗೆ ಆಗ್ಲಿಲ್ವಲ್ಲಪ್ಪ ಅಂತ ದುಃಖ ಇಲ್ಲ. ಭಗವಂತ ಪ್ರೇರೇಪಿಸಿದ್ದ, ಅದಕ್ಕೆ ನಾನು ಇಲ್ಲಿಗೆ ಬಂದೆ. ಅವನ ಪ್ರೇರಣೆ ಇತ್ತು, ಅದಕ್ಕೆ ನಾನು ಇವತ್ತು ಬೀದಿಗೆ ಬಂದೆ, ಪರವಾಗಿಲ್ಲ. ನಾವೇನು ಮಾಡ್ತೀವಿ, ಜನರಿಗೋಸ್ಕರ ಬದುಕ್ತೀವಿ, ಜನಾರ್ದನನ್ನು ಮರೆತು ಬಿಡ್ತೀವಿ. ಜನಾರ್ದನನಿಂದ ಬದುಕಿ, ಜನಾರ್ದನನಿಗೋಸ್ಕರ ಬದುಕಿ, ಆಗ ಜೀವನ ಅದ್ಭುತವಾಗಿರುತ್ತೆ ಅಂತ. ಹಾಂ, ಅರ್ಥ ಆಯ್ತಲ್ಲ? ಒಳ್ಳೆಯದಾಗಲಿ.